So hi friends, hello, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೀವಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಗೊತ್ತೈತಿ, ತಮ್ಮನೇಲಿ ನೋಡಿ ಇರ್ತೀರಿ, ವಾಟ್ಸಪ್ ಮೇಲೆ ಒಂದು ದೊಡ್ಡ ಹೊಸ ಒಂದು ಅಪ್ಡೇಟ್ ಬಂದೈತಿ. ಆ ಒಂದು ಅಪ್ಡೇಟ ಯಾವ್ದು ಅಂದ್ರೆ ಸ್ಟೇಟಸ್ ಮೇಲೆ. ಸೊ ಫ್ರೆಂಡ್ಸ್, ಈ ಒಂದು ಸ್ಟೇಟಸ್ ಮೇಲೆ ಬಂದಿರೋಂಥ ಅಪ್ಡೇಟ್ನ ನೀವು ತಿಳ್ಕೊಬೇಕಂದ್ರೆ ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಚಾನಲ್ಲು ಹೊಸದೈತಿ, ಚಾನಲ್ ಒಳಗೆ ಬಂದುಬಿಟ್ಟು ಎಲ್ಲ ಥರ ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ ಇರ್ತಾವೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಯೂಟ್ಯೂಬ್ ಆಗಿರ್ಬೋದು, ಯೂಟ್ಯೂಬ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಯೂಟ್ಯೂಬ್ನಾಗ ಬಂದಿರುವಂಥ ಹೊಸ ಹೊಸ ಅಪ್ಡೇಟ್ ಯಾವುವು, ಹಿಂಗೆ ಎಲ್ಲನೂ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಮತ್ತು ಹಿಂಗೆ ಬಿಟ್ಟು ಹೊಸ ಹೊಸ ವರ್ಕ್ ಫ್ರಮ್ ಹೋಮ್ ಬಗ್ಗೆನೂ ವಿಡಿಯೋ ಮಾಡತ್ನು. ಸೊ ಫ್ರೆಂಡ್ಸ್, ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ನಂಗೆ ಎಷ್ಟು ಸಪೋರ್ಟ್ ಮಾಡ್ತಿರಲ್ಲ, ನನಗೆ ಅಷ್ಟು ವಿಡಿಯೋ ಮಾಡೋಕೆ ಹುಮ್ಮಸ್ಸು ಬರ್ತೈತಿ ಹೊಸ ಹೊಸ ಕಂಟೆಂಟ್ ಮೇಲೆ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳಕತ್ತನು ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತೇಳಿ. So friends, Instagram, YouTube, WhatsApp ಮೇಲೆ ಬಂದಿರೋಂಥ ಹೊಸ ಅಪ್ಡೇಟ್ ಯಾವ್ದು ಅಂತ ಹೇಳೋದಾದ್ರೆ, ಸೊ ಫ್ರೆಂಡ್ಸ್, ನೀವು ಸ್ಟೇಟಸ್ಗಳು ಏನು ಹಾಕ್ತಿರ್ತಿರಲ್ಲ, ಅಲ್ಲಿ ನಿಮಗೆ ಟೈಮಿಂಗ್ ಸೆಟ್ ಇರ್ತೈತಿ. ಅಂದ್ರೆ ಮೂವತ್ತು ಸೆಕೆಂಡ್ ಒಳಗೆ ನೀವು ಎಷ್ಟಾರ ವೀಡಿಯೋಗಳನ್ನ ಹಾಕ್ಬೋದು ಮೂವತ್ತು ಸೆಕೆಂಡ್ ಒಳಗಿನೂ. ಅದನ್ನು ಬಿಟ್ಟು ಮೂವತ್ತೊಂದು ಸೆಕೆಂಡ, ಮೂವತ್ತೆರಡು ಸೆಕೆಂಡ, ಒಂದು ನಿಮಿಷದ್ದು, ಹಿಂಗೆ ಎರಡು ನಿಮಿಷದ ವೀಡಿಯೋಗಳನ್ನ, ಲಾಂಗ್ ವೀಡಿಯೋಗಳನ್ನ ಹಾಕಕ್ಕೆ ನಿಮ್ಗೆ ಪರ್ಮಿಷನ್ ಇದ್ದಿದ್ದಿಲ್ಲ. ಸೊ ಫ್ರೆಂಡ್ಸ್, ಇನ್ನು ಮ್ಯಾಗಿಂದ್ರ ಸ್ಟೇಟಸ್ನ್ಯಾಗ ನೀವು ಮೂವತ್ತು ಸೆಕೆಂಡ್ ಲಿಮಿಟ್ ದಾಟಿ ಒಂದು ನಿಮಿಷದ ಮಟ್ಟ ವೀಡಿಯೋಗಳನ್ನ ಹಾಕಿ ಅಪ್ಲೋಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಫ್ಯೂಚರ್ ಬಂದೈತಿ, ಇದು ಬೆಂಕಿ ಅಪ್ಡೇಟ್ ಅಂತ ಹೇಳ್ತನು. ಸೊ ಫ್ರೆಂಡ್ಸ್, ಯಾಕಪ್ಪ ಅಂದ್ರೆ ಈ ಯಾವ ಒಂದು ಸಪೋಸ್ ಯಾವುದೋ ಒಂದು ಬರ್ತ್ಡೇ ವಿಶ್ ಮಾಡಿರ್ತೀರಿ, ಒಂದು ಸಾಂಗ್ ಕ್ರಿಯೇಟ್ ಮಾಡಿ, ಅಥವಾ ಯಾವುದೋ ಒಂದು ಮೂವಿ ಟೀಸರ್ ಬಂದಿರ್ತೈತಿ. ಸೊ ಫ್ರೆಂಡ್ಸ್, ಈ ಥರ ನಿಮ್ಗೆ ಏನು ಅಪ್ಲೋಡ್ ಮಾಡ್ಬೇಕು ಅನಿಸ್ತೈತಿಲ್ಲ ಪೂರ್ತಿಯಾಗಿ, ಅವಾಗ ನೀವು ನೀವಾಗೆ ಎಡಿಟ್ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಮೂವತ್ತು ಸೆಕೆಂಡ್ ಒಳಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡುವಂಥ ನೀವು ಮೈಂಡ್ಸೆಟ್ನ ಇಟ್ಕೊಂಡಿದ್ರಿ. ಸೊ ಫ್ರೆಂಡ್ಸ್, ಹಿಂಗೆ ಹಾಗಿಲ್ಲ, ಒಂದು ನಿಮಿಷದ ಒಂದು ನಿಮಿಷದ ಮಟ್ಟ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಬೋದು ವಾಟ್ಸಪ್ನ್ಯಾಗ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ ಎಲ್ಲರಿಗೂ ಬಂದೈತಿ, ನೈಂಟಿ ಪರ್ಸೆಂಟ್ ಪೀಪಲ್ಸ್ಗಳಿಗೆ ಬಂದೈತೆ ಈ ಒಂದು ಅಪ್ಡೇಟ. ಸೊ ಫ್ರೆಂಡ್ಸ್, ಬೇಕಾದ್ರೆ ನನ್ನ ಒಂದು ಮೊಬೈಲ್ ವಾಟ್ಸಪ್ನ್ಯಾಗ ನಾವು ನನ್ನ ಒಂದು ವಾಟ್ಸಪ್ನ ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಈ ಒಂದು ಅಪ್ಡೇಟ್ ಬರ್ಬೋದು, ಬರ್ದೇನೂ ಇರ್ಬೋದು. ಸೊ ಫ್ರೆಂಡ್ಸ್, ಬರ್ತೈತಿ, ಸ್ವಲ್ಪ ವೇಟ್ ಮಾಡಿರಿ. ನಾನು ಅದನ್ನು ತೋರ್ಸಕತ್ತಿಲ್ಲ ನಿಮಗೆ ಪ್ರಾಕ್ಟಿಕಲ್ಲಾಗಿ. ನಾನು ಒಂದು ವಾಟ್ಸಪ್ನ ಓಪನ್ ಮಾಡಿದ ಮೇಲೆ ಇಲ್ಲಿ ಕೆಳಗೆ ನೀವು ನೋಡ್ಬೋದು, ಅಲ್ಲಿ ನಾ ಸ್ಟೇಟಸ್ ಅಂತ ಓಪನ್ ಮಾಡ್ತೀನಿ. ನಾ ಇನ್ನೂ ಅಪ್ಡೇಟ್ ಮಾಡತ್ತಿಲ್ಲ. ನೀವು ಅಪ್ಲೋಡ್ ಮಾಡೋ ಹೊತ್ನ್ಯಾಗ ಒಂದು ನಿಮಿಷದ ಮ್ಯಾಗಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ನೋಡಿರಿ. ಅದು ಅಪ್ಡೇಟ್ ಮಾಡ್ಲಿಕ್ಕಂದ್ರೂ ಬರ್ತೈತೆ ಒಂದಿಷ್ಟು ಮಂದಿಗೆ, ಅಪ್ಡೇಟ್ ಮಾಡಿದ ಮೇಲೆ ಬರ್ತೈತೆ ಒಂದಿಷ್ಟು ಮಂದಿಗೆ. ಸೊ ಫ್ರೆಂಡ್ಸ್, ನಿಮ್ಗೆ ಸ್ವಲ್ಪ ವೇಟ್ ಮಾಡಿದ್ರೆ ಬರ್ತೈತೆ ಒಬ್ಬೊಬ್ಬರಿಗೆ. ಸೊ ಫ್ರೆಂಡ್ಸ್, ನಿಮ್ಗೆ ಆಟೋಮೆಟಿಕ್ಲಿ ಬಂದಿತ್ತಪ್ಪ ಅಂದ್ರೆ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇಂಥದ್ದು ಬೆಸ್ಟ್ ಅಪ್ಡೇಟ್ನ ಮತ್ತೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.